ನಟ ಉಪೇಂದ್ರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಸ್ಪರ್ಶ್ ಆಸ್ಪತ್ರೆಯಲ್ಲಿ ಸದ್ಯಕ್ಕೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಉಪೇಂದ್ರ ಅವರಿಗೆ ಓವರ್ ಅಸಿಡಿಟಿಯಿಂದ ಆಸ್ಪತ್ರೆಗೆ ದಾಖಲಾಗಿರುವ ಬಗ್ಗೆ ಮಾಹಿತಿ ಇದೆ. ಸೊ Real Star Upendra ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಟ ಉಪೇಂದ್ರ ಆರೋಗ್ಯದಲ್ಲಿ ಏರುಪೇರು. ಸೊ ಸ್ಪರ್ಶ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಂಥ ಉಪೇಂದ್ರ ಅಸಿಡಿಟಿ ಸಮಸ್ಯೆಯಿಂದ ಸ್ವಲ್ಪ ಹೆಲ್ತ್ ಹಾಳಾಗಿತ್ತು ಅಂತ ಗೊತ್ತಾಗಿದೆ. ಓವರ್ ಅಸಿಡಿಟಿಯಿಂದ ಆಸ್ಪತ್ರೆಗೆ ದಾಖಲಾದ ಮಾಹಿತಿ. ಗಾಬರಿ ಪಡುವಂತೆ ಯಾವುದೇ ಅವಶ್ಯಕತೆ ಇಲ್ಲ ಅಂತ ಈಗ ಉಪೇಂದ್ರ ಆಪ್ತ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ನಟ ಉಪೇಂದ್ರ ಆರೋಗ್ಯದಲ್ಲಿ ಏರುಪೇರು, ಹಾಗಾಗಿ ಸ್ಪರ್ಶ ಆಸ್ಪತ್ರೆಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ ನೀಡಲಾಗ್ತಾ ಇದೆ, ಚಿಕಿತ್ಸೆ ಪಡೆದಿದ್ದಾರಲ್ಲಿ. ಸೊ ಓವರ್ ಅಸಿಡಿಟಿಯಿಂದ ಆಸ್ಪತ್ರೆಗೆ ದಾಖಲಾದ ಮಾಹಿತಿ ಸಿಕ್ಕಿದೆ. ಈಗ ಸದ್ಯಕ್ಕೆ ಔಟ್ ಆಫ್ ಡೇಂಜರ್, ಏನು ಸಮಸ್ಯೆ ಇಲ್ಲ ಅಂತ ಗೊತ್ತಾಗಿದೆ. ಸೊ ಇದು ಉಪೇಂದ್ರ ಅವರು ಓವರ್ ಅಸಿಡಿಟಿಯಿಂದ ಬಳಲ್ತಾ ಇದ್ದಂಥ ಕಾರಣ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸೊ ಜಗಿನ್ ನಮ್ಮ ಪ್ರತಿನಿಧಿ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಜಗಿನ್, ಏನಾಗಿತ್ತು? ಉಪೇಂದ್ರ ಅವರು ಎಷ್ಟೊತ್ತಿಗೆ ಏನು ಆಸ್ಪತ್ರೆಗೆ ಬಂದರು, ಏನು ಸದ್ಯಕ್ಕೆ ಆರೋಗ್ಯ ಹೇಗಿದೆ ಅಂತ?
ಅವರು ಒಂದು ಜನರಲ್ ಚೆಕಪ್ ಆಗಿ ಮತ್ತೆ ಆಸ್ಪತ್ರೆಗೆ ದಾಖಲಾಗಿದ್ರು.
ಜಗಿನ್, ಧ್ವನಿ ಕೇಳಿಸ್ತಾ ಇದ್ರೆ ಉಪೇಂದ್ರ ಅವರ ಆರೋಗ್ಯ ಹೇಗಿದೆ, ಎಷ್ಟೊತ್ತಿಗೆ ಆಸ್ಪತ್ರೆಗೆ ದಾಖಲಾದ್ರು, ಹೇಗೆ?
ಅವಿನಾಶ್, ಅದೇ Real Star Upendra ಅವರು ಬೆಳಗ್ಗೆ ಅಂದ್ರೆ ಆಸ್ಪತ್ರೆಗೆ ದಾಖಲಾಗಿದ್ರು. ಸೊ ಓವರ್ ಅಸಿಡಿಟಿಯಿಂದ ಅವರು ಒಂದಿಷ್ಟು ಆರೋಗ್ಯದಲ್ಲಿ ಏರ್ಪೇರ್ ಆಗಿತ್ತು, ಹಾಗಾಗಿ ಆಸ್ಪತ್ರೆಗೆ ಈಗ ಸೇರಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಸೊ ಯಾವುದೇ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಇಲ್ಲ ಅನ್ನುವಂಥದ್ದು ಆಪ್ತ ಮೂಲಗಳ ಮಾಹಿತಿಯಿಂದ ಲಭ್ಯ ಆಗಿರ್ತಕ್ಕಂಥದ್ದು. ಸೊ ಅವರ ಅಭಿಮಾನಿಗಳು ಸಹಜವಾಗಿ ಅನಾರೋಗ್ಯದಿಂದ ಆಸ್ಪತ್ರೆಗೆ ಹೋಗಿದ್ದಾರೆ ಅಂದಾಗ ಒಂದು ಏನಾಯ್ತು ಏನು ಅನ್ನುವಂಥ ಕುತೂಹಲ ಇತ್ತು. ಬಟ್ ಆ ರೀತಿ ಯಾವುದೇ ಗಂಭೀರ ಸಮಸ್ಯೆ ಇಲ್ಲ. ಬಟ್ ಓವರ್ ಅಸಿಡಿಟಿಯಿಂದ ಆಸ್ಪತ್ರೆಗೆ ದಾಖಲಾಗಿ ಒಂದಿಷ್ಟು ಚಿಕಿತ್ಸೆಯನ್ನ ಪಡೆದು ಉಪೇಂದ್ರ ಅವರು ವಾಪಸ್ ಆಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಜಗಿನ್.